ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಈ ಸಲದ biggboss ಪ್ರತಿ ದಿನನೂ ಕೂಡ ಅಂದರೆ ಪ್ರಾರಂಭದ ದಿನದಿಂದನೂ ಕೂಡ ತುಂಬಾ ರಂಗೇರ್ತಾ ಇದೆ. ಏಕೆಂದರೆ biggboss ಮನೆಯೊಳಗಡೆ ಎಂಟ್ರಿ ಆಗಬೇಕಾದ್ರೆ ಒಂಟಿ ಜಂಟಿ ಅನ್ನೋವಂಥ ರೀತಿಯಲ್ಲಿ ಮನೆಯೊಳಗಡೆ ಕಳಿಸ್ಕೊಡ್ತಾರೆ. ಆವಾಗಲೇ ಸುದೀಪ್ ಅವರೊಂದು ಮಾತು ಹೇಳ್ತಾರೆ, ಈ ಜಂಟಿ ಆಗಿರುವಂಥವ್ರು ಕೊನೆವರೆಗೂ ಕೂಡ ಜಂಟಿಯಾಗಿರ್ಬೇಕಾದ್ರೂ ಬರ್ಬೋದು, ಅಥವಾ ವಿನ್ನರ್ ಅಂತ ಬಂದಾಗ ಒಂದು ಜೋಡಿ ವಿನ್ನರ್ ಆದರೂ ಆಗಬಹುದು, ಅಥವಾ biggboss ಮಧ್ಯದಲ್ಲಿ ನಿಮ್ಮನ್ನೇ ಇಂಡಿವಿಜುವಲ್ ಮಾಡಿದ್ರೂ ಮಾಡ್ಬೋದು. ನೀವು ವಾಶ್ರೂಮ್ ಹೋಗೋ ಸಮ ಸಮಯದಲ್ಲಿ ಮತ್ತು ಮಲಗೋ ಸಮಯದಲ್ಲಿ ಮಾತ್ರ ಇದನ್ನು ಬಿಚ್ಚಿನ ಕೈಗೆ ಹಾಕಿರೋ ಬೇಡಿಯನ್ನು ಬಿಚ್ಚಬೇಕಾಗುತ್ತೆ. ಇನ್ನು ಉಳಿದ ಸಮಯದಲ್ಲೆಲ್ಲ ನೀವು ಇದನ್ನು ಕೈಗೆ ಹಾಕ್ಕೊಂಡೇ ಇರಬೇಕಾಗುತ್ತೆ, ಜೊತೆ ಜೊತೆಯಾಗಿ ಇರಬೇಕಾಗುತ್ತೆ. ಟಾಸ್ಕ್ ಆಡಬೇಕಾಗಲಿ, ಊಟಕ್ಕೆ ಹೋದಾಗಲಿ ಪ್ರತಿಯೊಂದು ಸಮಯದಲ್ಲೂ ಕೂಡ ಈ ಬೇಡಿಯನ್ನು ತೆಗಿಲೇಬಾರ್ದು, ಆ ರೀತಿ ಇರಬೇಕಾಗುತ್ತೆ ಅಂತ ಕೂಡ ಹೇಳಿದರು. ಜೊತೆಗೆ ಮನೆಗೆ ಬಂದ ಮೊದಲನೇ ದಿನವೇ ರಕ್ಷಿತಾ ಶೆಟ್ಟಿ ಅವರನ್ನು ಜನಗಳ ವೋಟಿಂಗ್ ಇಲ್ಲದೇನೆ ಮತ್ತು ಯಾವುದೇ ರೀತಿಯ ಟಾಸ್ಕ್ ಕೂಡ ಇಲ್ಲದೇನೆ ಎಲಿಮಿನೇಟ್ ಮಾಡಿದ್ರು. ಆದರೆ ಎಲಿಮಿನೇಟ್ ಆಗಿನ್ನೂ ಮನೆಯಿಂದ ಹೊರಗಡೆ ಹೋಗಿಲ್ಲ ಅವರು, ಮನೆ ಒಳಗಡೆ ಎಲ್ಲ ಒಂದು ಕಡೆ ಇದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಹಾಗಾಗಿ ಅವರು ಮತ್ತೆ ಮನೆಯೊಳಗಡೆ ಬರ್ತಾರೆ. ಆದರೆ ಅವರು ಒಂಟಿಯಾಗಿ ಬರಲ್ಲ, ಜಂಟಿಯಾಗಿ ಬರೋ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿವೆ ಅಂತ ಕೂಡ ಹೇಳ್ತಿದ್ದಾರೆ ಸ್ನೇಹಿತರೆ. ಅದಕ್ಕಿಂತ ಮುಖ್ಯವಾಗಿ ನಮಗೆ ಈ ಮನೆಯಲ್ಲಿ ಪ್ರಾರಂಭದ ದಿನದಿಂದನೂ ಕೂಡ ಗುರುತಿಸ್ಕೊಳ್ತಾ ಇರೋದು ಅಂತಂದರೆ ಮೂರೇ ವ್ಯಕ್ತಿಗಳು, ಒಂಟಿಯಲ್ಲಿ ಒಬ್ಬರು ಮತ್ತು ಜಂಟಿಯಲ್ಲಿ ಒಬ್ಬರು. ಒಂಟಿಯಲ್ಲಿ ಅಶ್ವಿನಿ ಅವರು ಗುರುತಿಸ್ಕೊಳ್ತಾ ಇದ್ದಾರೆ, ಜಂಟಿಯಲ್ಲಿ ಗಿಲ್ಲಿ ಮತ್ತು ಗಿಲ್ಲಿಯ ಪಾರ್ಟ್ನರು ಗುರುತಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಏನಾಗ್ತಿದೆ ಅಂದರೆ ಪ್ರಾರಂಭದಿಂದನೇ ಕೂಡ ಇವರಿಬ್ಬರ ನಡುವೆ ಏನೋ ಕ್ಲ್ಯಾಶ್ ಆಗ್ತಿದೆ, ಏನೋ ಕಿರಿಕ್ ಆಗ್ತಿದೆ, ಏನೋ ಜಗಳ ಆಗ್ತಿದೆ ಅನ್ನೋ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇದೆ. ಆದರೆ ಪ್ರತಿ ದಿನ ದಿನ ಹೋಗದಂಗೆಲ್ಲ ನೋಡ್ತಾ ಹೋಯ್ತು ಅಂದರೆ ಗಿಲ್ಲಿ ಮಾತಾಡೋ ಮಾತುಗಳನ್ನ ಕೇಳ್ತಾ ಇದ್ದರೆ, ಗಿಲ್ಲಿ ಮಾತುಗಳನ್ನು ಕೇಳೋದ್ರ ಜೊತೆಗೆ ಅಶ್ವಿನಿ ಅವರು ರಿಯಾಕ್ಟ್ ಮಾಡ್ತಾ ಇರುವಂತಹ ರೀತಿಗಳನ್ನು ನೋಡ್ತಾ ಇದ್ದರೆ ಇದು biggboss ಅವರು ಏನೋ ಒಂದು ಸೀಕ್ರೆಟ್ ಟಾಸ್ಕನ್ನು ಕೊಟ್ಟಿರಬಹುದು, ಅದಕ್ಕೋಸ್ಕರ ಇವರು ಈ ರೀತಿ ಮಾಡ್ತಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ ಸ್ನೇಹಿತರೆ. ಇದು ಈ ವಾರಕ್ಕೆ ಕೊನೆ ಆದರೂ ಆಗ್ಬೋದು, ಇದು ಸೀಕ್ರೆಟ್ ಟಾಸ್ಕ್ ಆಗಿ ಇರಬಹುದು ಅನ್ನೋಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇವಾಗ ವಾಯ್ಸನ್ನು ಸ್ವಲ್ಪ ಕೇಳಿ.
ನನ್ನ ನೀನು ಗೆಲ್ಲಲಾರೆ.
ರಾಜಮಾತೆ ಬಂದ್ರೆ ಎದ್ದು ನಿಲ್ಲಬೇಕು ಎಂಬ ಪರಿಜ್ಞಾನವೂ ಇಲ್ಲವೇ?
ಮಲ್ಲಮ್ಮ ನಿಮ್ಮನ್ನ ನೋಡೇ ಇಲ್ಲ ನಾನು.
ಟಿಶ್ಯೂ ಪೇಪರ್ನ ಹಾಳ್ ಮಾಡಕ್ಕಲ್ಲಿಟ್ಟಿಲ್ಲ.
ಕೈಯೆಲ್ಲ ಗಲೀಜಾಗ್ಬಿಟ್ಟಿದೆ, ಕೆಲಸ ಮಾಡಿ ಒರೆಸಿಡ್ಬೇಕು ಅಲ್ಲಿ. ಟಟಟೆ, ಟಟಟೆ, ಟಟಟೆ.
ಪ್ಲೀಸ್,
ಮ್ಯಾಟಲ್ಲಿ ಧೂಳಿರ್ತದೆ, ಇದನ್ನೆಲ್ಲ ಒದ್ರ ಹಾಕ್ಬೇಕು.
ಮನೆಯಲ್ಲಿರೋ ಯಾವ ವಸ್ತುಗಳು ಹಾಳಾಗ್ಬಾರ್ದು.
ವಾಚ್ಮೆನ್ ತರ ವಾಚ್ ಮಾಡ್ಬೇಕು. ಅಣ್ಣ ಒಂದ್ಸಲ ಒರೆಸ್ಬಿಡ್ತೀನಿ, ಗಲೀಜಾಗ್ತದೆ. ಆ ಗಲೀಜ್ ಹೋಗ್ಬೇಕಷ್ಟೇ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಇಲ್ಲಿ ಅವರ ಮಾತುಗಳನ್ನು ಕೇಳಿಸ್ತಾ ಇದ್ರೆ ಅವರ ಮಾತಿನಲ್ಲಿ ಯಾವುದೇ ರೀತಿಯ ಒಂದು ಸೀರಿಯಸ್ನೆಸ್ ಕೂಡ ಕಾಣಿಸ್ತಾ ಇಲ್ಲ. ಒಂಥರ ತಮಾಷೆ ತಮಾಷೆಯಾಗಿದೆ. ಅಶ್ವಿನಿ ಅವರು ಕೂಡ ಅವಾಗವಾಗ ಸ್ಮೈಲನ್ನು ಕೊಡ್ತಾ ಇರ್ತಾರೆ, ಗಿಲ್ಲಿ ಅವರು ಕೂಡ ಕಿಂಡಲ್ ಮಾಡ್ತಾ ಇರ್ತಾರೆ, ಅವರ ಪಾರ್ಟ್ನರು ಕೂಡ ಅದೇ ರೀತಿ ಅವರಿಗೆ ನಡ್ಕೊತಿರ್ತಾರೆ. ಹಾಗಾಗಿ ಇದು ಸೀರಿಯಸ್ ಆಗಿ ನಡೀತಾ ಇರುವಂತಹ ಒಂದು ಕೋಪ ದ್ವೇಷ ಅಂತೂ ಖಂಡಿತ ಅಲ್ವೇ ಅಲ್ಲ, ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರುವಂಥದ್ದು.
ಈ biggboss ಮನೆಯೊಳಗಡೆ ಈ ಸೀಸನ್ ಮುಗಿಯೋದ್ರೊಳಗಡೆ ಇಂಥದ್ದೇ ಇನ್ನಷ್ಟು ಟ್ವಿಸ್ಟ್ಗಳು ಬರ್ತಾನೆ ಇರ್ತವೆ. ಮೊದಲನೇದಾಗಿ ನಾವೇನು ನೋಡ್ತಿರ್ತೀವೋ ಅದನ್ನ ಸತ್ಯ ಅನ್ಕೋತೀವೋ, ಅದ್ರ ಬಗ್ಗೆ ಮಾತಾಡ್ತಿರ್ತೀವಿ, ಕೊನೆಯಲ್ಲಿ ಗೊತ್ತಾಗುತ್ತೆ ಅದು biggboss ಕೊಟ್ಟಂತ ಟಾಸ್ಕ್ ಅನ್ನೋಂಥದ್ದು. ಈ ಥರ ಟ್ವಿಸ್ಟ್ಗಳು ಪ್ರತಿದಿನ ಬರ್ತಾನೆ ಇರುತ್ತೆ, ಪ್ರತಿ ವಾರ ಬರ್ತಾನೆ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಅಪ್ಡೇಟ್ಸ್ ಬೇಕು ಅನ್ನೋದಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಮತ್ತೊಂದು ಹೊಸ ಅಪ್ಡೇಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.